ನಾಯಕ, ಭಕ್ತಿ ಭಂಡಾರಿ, ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರನ್ನು ಇವತ್ತು ನಮ್ಮ ಆ, ಸರ್ಕಾರ ಆ, ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಆ, ಸಾಂಸ್ಕೃತಿಕ ರಾ ಆ, ವಿಶ್ವಗುರು ಸಾಂಸ್ಕೃತಿಕ ನಾಯಕ ಅಂತ ಇವತ್ತು ಘೋಷಣೆ ಮಾಡಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಸಪು ಸಚಿವ ಸಂಪುಟದ ಎಲ್ಲ ಸಚಿವರುಗಳಿಗೂ, ಸದಸ್ಯರುಗಳಿಗೂ ಇವತ್ತು ನಮ್ಮ ಎಲ್ಲ ಒಂದು ಆ, ಸಂ ಆ, ಬಸವಾಭಿಮಾನಿಗಳ ಪರವಾಗಿ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ಅಷ್ಟೇ ಅಲ್ಲದೆ ಇವತ್ತು ಬಸವಣ್ಣ ಅಂದ್ರೆ ಕೇವಲ ಜಾತಿ ಮತ್ತು ಒಂದು ಯಾವುದೇ ಒಂದು ಪಂಗಡಕ್ಕೆ ಸೀಮಿತ ಅಲ್ಲ. ಅವ್ರ ಪ್ರತಿ ಸಮುದಾಯವನ್ನು ಗೌರವಿಸುವಂತ ವ್ಯಕ್ತಿತ್ವ ಅಪ್ಪ ಬಸವಣ್ಣನವರಲ್ಲಿ ಇತ್ತ ಅಂತ ಹೇಳಿಕ್ಕೆ ಬಹಳ ಹೆಮ್ಮೆ ಅನಿಸ್ತೈತಿ. ಯಾಕಂತಂದ್ರೆ ಇವತ್ತು ನೋಡ್ರಿ, ಆ, ಹನ್ನೆರಡು ಹನ್ನೊಂದನೇ ಶತಮಾನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇವತ್ತು ಆ, ಅನುಭವ ಮಂಟಪವನ್ನು ಸ್ಥಾಪಿಸಿ ಅಲ್ಲಿ ಎಲ್ಲ ವರ್ಗದವ್ರನ್ನ ಒಂದೇ ರೀತಿಯಲ್ಲಿ ಕಾಣಿಸಿದಂತ ಏಕೈಕ ವ್ಯಕ್ತಿ ಅಪ್ಪ ಬಸವಣ್ಣನವರನ್ನು. ಅವತ್ತೇ ಅವರ ಆಡಳಿತದ ಬಗ್ಗೆ ಸಾಕಷ್ಟು ಆ, ಆ, ಒಂದು ದಿವ್ಯ ಸಂದೇಶಗಳನ್ನ ನಮ್ಮ ಸಮಾಜ ಆ, ಒಂದು ಆ, ಈ ಜಗತ್ತಿಗೆ ನೀಡಿದ್ರು. ಇಂಥ ಒಂದು ವ್ಯಕ್ತಿಯನ್ನು ಆ, ಗುರುತಿಸುವಂತ ಆ, ಸರ್ಕಾರ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಅಂತ ಏನು ನಾಮಿನೇಟ್ ಮಾಡಿದಾರೆ, ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಎಲ್ಲ ನಮಗೆ ಹೆಮ್ಮೆ ಆಗೈತಿ. ಅದ ಏನಪ್ಪಾ ಅಂದ್ರೆ ಇವತ್ತು ಅವರಿಗೆ ಸಲ್ಲಬೇಕಾದ ಗೌರವ ಅದು. ಇವತ್ತು ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರೆ ಅದ, ಆದ್ರೆ ಅದು ವಿಶ್ವದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರೆ ಇನ್ನೂ ನಮಗೆ ಖುಷಿ ಆಗ್ತದೆ ಅಂತ ಈ ಸಂದರ್ಭ ಹೇಳ್ತಾ.